Sri Vinayaka Prasanna Vedic Astrology ಯಿಂದ ವೀರರಾಜು. ಎಲ್ಲರಿಗೂ ನಮಸ್ಕಾರ. ಇವಾಗ ದಿನನಿತ್ಯ rashi phala ಹೇಳ್ತಾರೆ, ಅದು ಎಷ್ಟು ಮಟ್ಟಕ್ಕೂ ವರ್ಕೌಟ್ ಆಗ್ತಾಯಿದೆ, ಇದು ಯಾವ ಥರ ವರ್ಕೌಟ್ ಆಗುತ್ತೆ ಯಾರಿಗೂ ಗೊತ್ತಿಲ್ಲ. ಒಳ್ಳೆಯರ ಒಳ್ಳೆಯದಾಗಿರೋರು ಬಂದು ಹೇಳೋದಿಲ್ಲ, ಇಲ್ಲ ನಮಗೆ ವರ್ಕೌಟ್ ಆಗಿಲ್ಲ, ಚೆನ್ನಾಗಿ ಆಗಿಲ್ಲ ಅಂತ ಅನ್ನೋ ಹೇಳೋರು ಯಾರೂ ಇಲ್ಲ. ಹಾಗಾಗಿ ಇದು ಯಾವ ಥರ ಇದೆಲ್ಲ ಕನ್ಫ್ಯೂಸ್ ಅಂದರೆ, ನಿಮಗೆ ನಿಮ್ಮ ರಾಶಿ ಅಂದರೆ ನಿಮ್ಮ ಉದಾಹರಣೆಗೆ ಮೇಷರಾಶಿ ಇಟ್ಕೊಳ್ಳಿ, ಮೇಷರಾಶಿನೋ ಅಥವಾ ವೃಷಭ ರಾಶಿ, ಮಿಥುನ ರಾಶಿ ಯಾವುದೇ ಇರಲಿ, ಹನ್ನೆರಡು ರಾಶಿಯಲ್ಲಿ ಯಾವುದೋ ಒಂದು ರಾಶಿ. ಇವಾಗ ಮೇಷರಾಶಿ ಅಂತ ನಿಮಗೆ ಬಂದಿದೆ. ಮೇಷರಾಶಿಯವರಿಗೆ ನಿಮಗೆ ಸೂರ್ಯ ಐದರಲ್ಲಿ ಬಂದಿದೆ, ಕುಜ ಚೆನ್ನಾಗಿದೆ, ಗುರು ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾರೆ. ಲಾಭಸ್ಥಾನ ಆಗುತ್ತೆ, ಮನೆ ತಗೊಳ್ತೀರಾ, ಮದುವೆ ಮಾಡ್ತೀರಾ, ಒಳ್ಳೆ ಒಳ್ಳೆ ಸ್ಥಾನವನ್ನು ಪಡೀತಾರಂತೆಲ್ಲ ಟಿ ವಿಯಲ್ಲಿ ಹೇಳ್ತಾರೆ, ಚಾನಲಲ್ಲಿ, ಯೂಟ್ಯೂಬಲ್ಲೆಲ್ಲ ಹೇಳ್ಕೊಬರ್ತಾರೆ. ಇದು ಎಷ್ಟು ಮಟ್ಟಕ್ಕೂ ಸಾಧ್ಯವಿದೆ? ವರ್ಕೌಟ್ ಆಗ್ತಾಯಿದೆಯಾ? ಫಲಿತಾಂಶ ಆಗ್ತಾಯಿದೆಯಾ? ಆಲೋಚನೆ ಮಾಡಿ. ಆಗಲ್ಲ, ಯಾರಿಗೋ ಒಬ್ರಿಗೂ ಆಗುತ್ತೆ, ಲಕ್ಷದಲ್ಲಿ ಯಾರಿಗೋ ಒಬ್ರಿಗೂ ಇಬ್ರಿಗೂ ಆಗುತ್ತೆ, ಒಂದು ಸಾವಿರ ಜನಕ್ಕಾಗತ್ತೆ. ಇದೆಲ್ಲ ಹೆಂಗೆ, ಅದು ಯಾವ ಥರ ನಾವು ಅಪ್ಲೈ ಮಾಡೋದು ನೋಡಿ. ಸೊ ಅದಕ್ಕೆ ಒಂದು ವಿಚಾರಣೆ ನಾನು ನಮ್ಮ ಒಂದು ಗುರುಗಳು ಹೇಳಿದಲ್ಲಿ ನಾನು ಒಂದು ಪಾಯಿಂಟ್ಗಳು ಹೇಳ್ತೀನಿ. ಇವಾಗ ಉದಾಹರಣೆಗೆ ನಿಮಗೆ ವೃಷಭ ರಾಶಿಯಲ್ಲಿ ನಿಮ್ಮ ರಾಶಿ ಬಂದಿದೆ. ವೃಷಭ ರಾಶಿನೋ ಕನ್ಯಾ ರಾಶಿನೋ ಯಾವುದೋ ಒಂದು ಇಟ್ಕೊಳ್ಳಿ, ಇಲ್ಲ ಮಿಥುನ ರಾಶಿ ಕೂಡ ಇಟ್ಕೊಳ್ಳಿ. ಇವಾಗ ಮಿಥುನ ರಾಶಿ ಅಂತ ಇಟ್ಕೊಳ್ಳಿ. ಮಿಥುನ ರಾಶಿ ನಿಮಗೆ ಆ ರಾಶಿ ಅಧಿದೇವತ ಬುಧ ಬರ್ತದೆ, ಆಯ್ತಾ? ಮೆರ್ಕುರಿ ಬರ್ತದೆ. ಅಲ್ಲಿ ಚಂದ್ರ ಅಂದರೆ ಚಂದ್ರನಿಗೆ ಮನೆ ಕೊಟ್ಟದು, ಕೊಟ್ಟಿರೋರು ಯಾರು? ಡೆಪಾಸಿಟ್ರಿ ಯಾರಂದರೆ ಮೆರ್ಕುರಿ ಅಂದರೆ ಬುಧ ಕೊಟ್ಟಿದ್ದಾರೆ. ಆ ಬುಧ ಎಲ್ಲಿದೆ ಆಯ್ತಾ? ಬುಧ ನಿಜವಾಗ್ಲೂ ನಿಮಗೆ ಆ ರಾಶಿ ಬಲ ಆಗಬೇಕಂದ್ರೆ ಆ ಬುಧ ಎಲ್ಲಿರಬೇಕು? ಕನ್ಯಾ ರಾಶಿಯಲ್ಲಿ ಇರಬೇಕು ಅಥವಾ ವೃಷಭ ರಾಶಿಯಲ್ಲಿ ಇರಬೇಕು. ಈ ಥರ ಉಚ್ಚ ಸ್ಥಾನದಲ್ಲೋ ಅಲ್ಲ ರೂಲಿಂಗ್ ಸ್ಥಾನದಲ್ಲೋ ಇರಬೇಕು. ಈ ಥರ ಒಳ್ಳೆಯ ಸ್ಥಾನದಲ್ಲಿ ಆ ಡೆಪಾಸಿಟ್ರು ಅಂದರೆ ಚಂದ್ರನಿಗೆ ಮನೆ ಕೊಟ್ಟಿದ್ದು ಬುಧ. ಆ ಬುಧ ಒಳ್ಳೆಯ ಸ್ಥಾನದಲ್ಲಿ ಇದ್ದರೆ ಖಂಡಿತ ನಿಮಗೆ ಆ ರಾಶಿಗೆ ಹನ್ನೊಂದನೇ ಸ್ಥಾನದಲ್ಲಿ, ಎರಡನೇ ಸ್ಥಾನದಲ್ಲಿ, ಐದನೇ ಸ್ಥಾನದಲ್ಲಿ ಬರುವಾಗ ಗ್ರಹಗಳು ಅಂದರೆ ಬೇರೆ ಬೇರೆ ಗ್ರಹಗಳು, ಶುಕ್ರ ಆಗಲಿ, ಸೂರ್ಯ ಆಗಲಿ, ಅಥವಾ ಶನಿ ಆಗಲಿ, ಕುಜ ಆಗಲಿ, ಯಾವುದೇ ಒಂದು ಗ್ರಹ ಲಾಭ ಸ್ಥಾನದಲ್ಲೋ, ಪೂರ್ವ ಪುಣ್ಯ ಸ್ಥಾನದಲ್ಲೋ ಅಥವಾ ಭಾಗ್ಯ ಸ್ಥಾನದಲ್ಲೋ ಎರಡನೇ ಸ್ಥಾನ, ಐದನೇ ಸ್ಥಾನ, ಒಂಬತ್ತನೇ ಸ್ಥಾನ, ಹನ್ನೊಂದನೇ ಸ್ಥಾನ, ಈ ಥರ ಸ್ಥಾನದಲ್ಲಿ ಬರುವಾಗ ಖಂಡಿತ ಒಳ್ಳೆಯದಾಗತ್ತೆ, ಆಗಲ್ಲ ಅಂತ ಇಲ್ಲ. ಇದು ಎಷ್ಟು ಜನಕ್ಕೂ ಆ ಡೆಪಾಸಿಟ್ರು ಮನೆ ಕೊಟ್ಟವನು, ಆಯ್ತಾ? ನಿಮಗೆ ಇವಾಗ ಒಂದು ನಾವು ವಸ್ತು ತಗೋತೀವಿ, ಆ ಒಂದು ಜಾಗ ತಗೋತೀವಿ, ಆ ತಗೊಂಡಿರೋರು ಅವರು ಚೆನ್ನಾಗಿದ್ದರೆ ನಾವು ನೆಮ್ಮದಿಯಿಂದ ತಗೊಂಡಿರೋ ನಾವು ತಗೊಂಡಿರೋ ಜಾಗದಲ್ಲಿ ಚೆನ್ನಾಗಿರ್ಬೋದು. ಅವರು ನಮ್ಮ ನಮಗೆ ಬೇಜಾರಲ್ಲಿ ಒಂದು ವಸ್ತುನ ಕೊಟ್ಬಿಟ್ಟು ಅವರು ಇದ್ದಿದ್ದೇ ಒಂದು ಜಾಗ ಅದನ್ನೇ ಇವ್ರಿಗೆ ಮಾರಿಬಿಟ್ಟಿದ್ದೀವಿ, ಏನಪ್ಪ ಮಾಡಲಿ ಮುಂದಕ್ಕೆ ಜೀವನದಲ್ಲಿ ನಮಗೆ ಹಿಂದಿಲ್ಲ ಮುಂದಿಲ್ಲ ಅಂತ ಅವ್ರು ಕೊರಗ್ತಾ ಇದ್ದರೆ ನಾವು ತಗೊಂಡಿರೋ ಜಾಗ ಚೆನ್ನಾಗಿ ಅದರಲ್ಲಿ ನಾವು ಜೀವನ ಮಾಡೋಕ್ಕಾಗತ್ತಾ, ಒಳ್ಳೇದಾಗತ್ತಾ? ಆ ಥರನೇ ನಮಗೆ ರಾಶಿಗೆ ಡೆಪಾಸಿಟ್ರು ಅಂದರೆ ಆ ಮನೆ ಕೊಟ್ಟವ್ರು ಯಾರು ಅಂದರೆ ಬುಧ ಗ್ರಹ, ಅದು ಉಚ್ಚ ಸ್ಥಾನದಲ್ಲೋ, ರೂಲಿಂಗ್ ಸ್ಥಾನದಲ್ಲೋ, ಪೂರ್ವ ಪುಣ್ಯ ಸ್ಥಾನದಲ್ಲೋ, ಲಾಭದಲ್ಲೋ ಈ ಥರ ಇರುವಾಗ ನಮಗೆ ಒಳ್ಳೆಯದಾಗತ್ತೆ. ಇದನ್ನು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಬೆಳಗಾದರೆ rashiphala ಹೇಳ್ತಾರೆ, ಎಷ್ಟು ಮಟ್ಟಕ್ಕೂ ಸಾಧ್ಯ ಅದೆಲ್ಲ ಫಲಿತಾಂಶ ಆಗ್ತಾಯಿದೆಯಾ ನೋಡಿ. ಅದಕ್ಕೆ ನಿಮ್ಮ ನಿಮ್ಮ ಜನನ ಜಾತಕದಲ್ಲಿ ಯಾವ ಥರ ಫಲಗಳು ತಗೊಂಬಂದಿದ್ದಾರೆ ಅದನ್ನೇ ಇಂಡಿವಿಜುವಲ್ ಆಗಿ ನೋಡಬೇಕು ಹೊರ್ತು ನಾವು ಯಾವುದೋ ಒಂದು ಕಾಮನ್ ಆಗಿ ನಾವು rashiphala ಹೇಳೋದ್ರಲ್ಲಿ ಯಾವ ಥರ ಅದು ಇದಾಗುತ್ತೆ. ಸುಮ್ಮನೆ ಕನ್ಫ್ಯೂಸು, ಟೈಮ್ ವೇಸ್ಟು, ಟೈಮ್ ವೇಸ್ಟು. ಏನೋ ಒಂದು ಹೇಳಿರ್ತಾರೆ, ನಿಮಗೆ ಇವತ್ತು ಒಳ್ಳೇದಾಗಲ್ಲ ಅಂತ ಹೇಳಿರ್ತಾರೆ, ಅವತ್ತು ಒಳ್ಳೇದಾಗುತ್ತೆ. ಬೇಕಂದರೆ ನೋಡಿ. ಇನ್ನೊಂದು ಚ ಅಂದರೆ ಒಳ್ಳೇದು ಆಗತ್ತಂತ ಹೇಳ್ತಾರೆ, ಆವತ್ತು ನಮಗೆಲ್ಲ ಎಡವಟ್ಟಾಗ್ತಾಯಿದೆ, ಆಗ್ತಾ ಇರುತ್ತೆ. ಇದೆಲ್ಲ ಯಾಕಂದರೆ ಆ ಡೆಪಾಸಿಟ್ರಿ ಯಾರೋ ಅವರು ಒಳ್ಳೆಯ ಸ್ಥಾನದಲ್ಲಿದ್ದರೆ ಖಂಡಿತ ಈ ಫಲಿತಾಂಶಗಳು ಆಗುತ್ತೆ. ಪೂರ್ವ ಪುಣ್ಯದಲ್ಲಾಗಲಿ ಆ ಥರ ಲಾ ಲಾಭ ಸ್ಥಾನದಲ್ಲಿ ಆಗಲಿ ಅಥವಾ ಎರಡನೇ ಸ್ಥಾನದಲ್ಲಿ ಬಂದರೂ ಕೂಡ ಮನೆ ಕಟ್ಟೋರು ಆ ಡೆಪಾಸಿಟ್ರು ಒಳ್ಳೆಯ ಸ್ಥಾನದಲ್ಲಿ ಇರಬೇಕು ಅನ್ನೋದು ಒಂದು ಕ್ಯಾಲ್ಕುಲೇಷನು. ಅದೇ ಥರನೇ ಲಗ್ನಕ್ಕೂ ಬರುತ್ತೆ. ಲಗ್ನಾಧಿಪತಿ ಎಲ್ಲ ಎಲ್ಲಿದೆ, ಒಳ್ಳೆಯ ಸ್ಥಾನದಲ್ಲಿದೆಯಾ, ಶುಭ ಶುಭ ಇದರಲ್ಲಿದೆಯಾ, ಶುಭ ಮನೆಯಲ್ಲಿದೆಯಾ ಅಂತ ನಾವು ಲೆಕ್ಕಾಚಾರಗಳು ಮಾಡ್ಕೋಬೇಕು. ಈ ಥರ ಸಾವಿರಾರು ಪಾಯಿಂಟ್ಗಳು ನಮ್ಮಲ್ಲಿದೆ. ಅದಕ್ಕೆ ನಾವು ಕಾಮನ್ ಪ್ರೆಡಿಕ್ಷನ್ ಹೇಳಲ್ಲ, ಇಂಡಿವಿಜುವಲ್ ಆಗಿ ಜಾತಕದಲ್ಲಿ ಯಾವ ಥರ ಫಲಗಳಿದೆ ಅದನ್ನೇ ನೋಡಿಕೊಂಡು ನಾವು ಹೇಳಬೇಕು ಹೊರ್ತು, ಆಯ್ತಾ? ಒಂದು ರಸ್ತೆಯಲ್ಲಿ ನೂರು ಮನೆ ಇರುತ್ತೆ, ಆ ರಸ್ತೆ ಅನ್ನೋದು ಕಾಮನ್ನು. ಅಂದರೆ ಆ ನೂರು ಮನೆಯೂ ಒಬ್ರಿಗಾಗುತ್ತಾ, ಆ ನೂರು ಮನೆ ಓನರು ಬೇರೆ ಬೇರೆ. ಆ ಥರನೇ ಒಬ್ರೊಬ್ರಿಗೂ ಒಂದೊಂದು ಥರ ರೂಲ್ ಮಾಡ್ತದೆ. ಇಂಡಿವಿಜುವಲ್ ಆಗಿ ನಿಮ್ಮ ಜನನ ಜಾತಕ, ನಿಮ್ಮ ಬರ್ತ್ ಚಾರ್ಟ್ನ ಇಟ್ಕೊಂಡು ನೋಡುವಾಗ ಖಂಡಿತ ನಿಮಗೆ ಕ್ಲಿಯರ್ ಕಟ್ಟು ಹೇಳ್ಬೋದಂತ ಈ ಟೈಮಲ್ಲಿ ಹೇಳ್ಕೊಳ್ತಾ ಇದ್ದೀನಿ. ಸೊ ಈ ಪ್ರೋಗ್ರಾಮ್ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.